ಗೃಹ ನಿರ್ಮಾಣ ಮಂಡಳಿಯ ವಿರುದ್ಧ ಕಾರವಾರ ಚಲೋ ಹೋರಾಟಕ್ಕೆ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಿರ್ಧಾರ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿ ಜಿ ಪ್ಲಸ್ ಟು ಆಶ್ರಯ ಮನೆ ನಿರ್ಮಾಣ ಕಾರ್ಯ ವಿಳಂಬಗತಿಯಲ್ಲಿ ಸಾಗುತ್ತಿರುವ ಹಿನ್ನೆಲೆಯಲ್ಲಿ ಗೃಹ ನಿರ್ಮಾಣ ಮಂಡಳಿಯ ವಿರುದ್ಧ ನಗರದ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯು ಜನವರಿ ಹದಿನೇಳರಂದು ಕಾರವಾರ ಚಲೋ ಹೋರಾಟವನ್ನು ಹಮ್ಮಿಕೊಳ್ಳಲು ತೀರ್ಮಾನಿಸಿದೆ ಎಂದು ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಅಕ್ರಮ್ ಖಾನ್ ಅವರು ಇಂದು ಭಾನುವಾರ ಸಂಜೆ ಐದೂವರೆ ಗಂಟೆಗೆ ನಗರದ ಅಂಬೇವಾಡಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಿತಿಯ ಉಪಾಧ್ಯಕ್ಷರಾದ ಅಶೋಕ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಗಡೆಪ್ಪನವರ್ ಹಾಗೂ ಸಮಿತಿಯ ಪದಾಧಿಕಾರಿಗಳಾದ ನೀಲಾ ಮಾದರ್, ಮುಜಿಬಾ ಚಬ್ಬಿ, ಶ್ಯಾಮ್ ಬೆಂಗಳೂರು, ಮಹಮ್ಮದ್ ಗೌಸ್ ಸನದಿ, ಧನಂಜಯ್ ಕಲ್ಗುಟ್ಕರ್, ವಿನೋದ್, ಶಹಜಾದಾಬಿ ಕಳಸಾಪುರ್, ದತ್ತಾತ್ರೇಯ ಹೆಗಡೆ, ರಿಹಾನಾ ಜಾಲಿಗಾರ್, ಶಿವಾನಂದ್ ಮುರುಗೋಡ್ ಮೊದಲಾದವರು ಉಪಸ್ಥಿತರಿದ್ದರು.
ಮೇಡಮ್ ಬೆಂಗಳೂರಿಂದ ಹೌಸಿಂಗ್ ಬೋರ್ಡ್ ಮೇಡಮ್ ಬಂದಿದ್ದು ಹೇಳಿದ್ರು, ಇಲ್ಲ ಮೂ ಜನವರಿ ಮೂವತ್ತಕ್ಕೆ ನಾನು ರಿಸಲ್ಟ್ ಕೊಡ್ತೇನೆ, ನಾಳೆ ರಿಸಲ್ಟೇ ಕೊಡೋದು ಬೇಡ, ನೀವು ಹೋಗ್ಬಿಡ್ರಿ, ನಮ್ಮ ಮನೇನೂ ಬೇಡ, ನಿಮ್ಮ ನಿವೇಶನ ಬೇಡ, ನೀವು ಹೋಗಿ ನಾವು ಏನು ಮಾಡೋದು ಮಾಡ್ತೇವೆ ಅಂತೇಳಿ. ನಗರಸಭೆ ಮುಂದೆ ಮತ್ತು ಟೆಂಟ್ ಹಾಕ್ತೇವೆ, ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ತೇವೆ. ಏ ಅದೆಲ್ಲ ಮಾಡಬೇಡ್ರಿ, ಹಾಗೆಲ್ಲ ಚರ್ಚೆ ಆಯಿತು ಸಾಕಷ್ಟು ಚರ್ಚೆ ಆಗಿ ಕೊನೆಗೆ ಮೂವತ್ತುವರೆಗೆ ಮಾಡ್ತೇವೆ ಅಂತ ಹೇಳಿದ್ರು. ಅದರ ಸೆಕೆಂಡ್ ಡೇಯಿಂದ ಮತ್ತೆ ಫಾಲೋಅಪ್ ಇಟ್ಟೆ, ಬಟ್ ಝೀರೋ. ಹಾಂ, ಅಂದರೆ ಇವರು ನಮಗೆ ಆಟ ಆಡಿಸ್ತಾ ಇದ್ದಾರೆ. ಈಗ ನಿಮ್ಮ ಕೈಯಲ್ಲಿದೆ, ನೀವು ಅವ್ರಿಗೆ ಹೆಂಗೆ ಆಟ ಆಡಿಸ್ಬೇಕು ಅಂತ. ನಿಮ್ಮ ಮನೇನೂ ಬೇಡ, ಜಗೆನೂ ಬೇಡ ಅಂದರೆ ಆರಾಮಾಗಿ ಮನೆಯಲ್ಲಿ ಕುಂದಿರ್ಬೇಕು. ಈಗ ನೀವು ದುಡ್ದಿದ್ದ ದುಡ್ಡು ಸರ್ಕಾರಕ್ಕೆ ತುಂಬಿದಾಗ ಸರ್ಕಾರದ ಜವಾಬ್ದಾರಿ ಇದೆ, ಅದು ಅವರು ನಿಮ್ಗೆ ಕೊಡಬೇಕು. ಇವತ್ತು ಕೊಡ್ತಾ ಇಲ್ಲ ಅಂದಮೇಲೆ ನಾವು ನಮ್ಮ ಹತ್ರ ಒಂದೇ ಅಸ್ತ್ರ ಇದೆ. ಈಗ ನಾ ಹಿಂದೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿಯೂ ಸಹ ಹೇಳಿದ್ದೆ, ಈ ಚುನಾವಣೆ ಬಹಿಷ್ಕಾರ ಮಾಡುವ ನಾವು ಎಲ್ಲ ಆಫೀಸರ್ಸ್ ಬರ್ತಾರೆ. ಈ ನಾಳೆ ಬರುವ ಲೋಕಸಭೆ ಚುನಾವಣೆಗೆ ನಾವೆಲ್ಲರೂ ಒಮ್ಮತದಿಂದ ಬಹಿಷ್ಕಾರ ಹಾಕ್ತೇವೆ ಅಂತೇಳಿ ಒಂದು ನಿರ್ಣಯ ಕೈಕೊಂಡ್ರೆ ಸರ್ಕಾರ ಮತ್ತು ರಾಜಕೀಯ ಪಕ್ಷಗಳು ಎಲ್ಲರೂ ಕಣ್ತೆರೀತಾರೆ. ಈ ಮತ್ತು ಚುನಾವಣೆ ಆದ್ಕೊಳ್ಳೆ ಮತ್ತೆ ನಿಮ್ಮ ಐದು ವರ್ಷ ಯಾರೂ ಸಿಗೋಲ್ಲ. ಈಗ ಒಂದು ಚುನಾವಣೆ ಆಯ್ತು ಸಿಗ್ತಾ ಇಲ್ಲ, ಈಗ ಎರಡನೇ ಚುನಾವಣೆ ಆದರೂ ಯಾರೂ ಸಿಗೋಲ್ಲ. ನಿಮ್ಗೆ ಎರಡು ನೂರು ರೂಪಾಯಿ ಬಿರಿಯಾನಿ ಶರಾಯಿ ಬೇಕಾದ್ರೆ ಇವತ್ತೇ ಸಿಗ್ತದೆ.
ಮೂರ್ ದಿನ ಏನ್ ಬೇಕಾದ್ ಕೊಡ್ತಾರ
ಇಲ್ಲ, ಇವತ್ತಿಂದ ಕೊಡ್ತಾರೆ, ಅದು ಬೇಕಾದ್ರೆ ಕೊಡ್ತಾರೆ. ಈಗ ನೀವು ಏನು ಬ ಮನೆ ಸಮಸ್ಯೆ ಇವತ್ತು ಎದುರಿಸ್ತಾ ಇದ್ದೀರಿ, ಆ ಸಮಸ್ಯೆ ನಾವು ಅದನ್ನು ಇದು ಮಾಡಬೇಕು ಅಂತ ಹೇಳಿದರೆ ಈ ಒಂದು ಹೋರಾಟ ಇಷ್ಟೇ. ಈಗ ಒಂದು ವಾರ ಅಥವಾ ಒಂದು ತಿಂಗಳಲ್ಲಿ ಚುನಾವಣೆ ನೀತಿ ಸಂಹಿತೆ ಡಿಕ್ಲೇರ್ ಆದರೆ ನೀವು ಮತ್ತು ಏನು ಮಾಡಲಿಕ್ಕಾಗೋಲ್ಲ, ನೀವು ಮತ್ತು ಬಾಯಿ ಮುಚ್ಚಿ ಕುಂದಿರ್ಬೇಕು.
ಮೂರ್ ತಿಂಗಳ.
ಅದು ಬೇಡ, ಏನಾದರೂ ಇದಕ್ಕೆ ನಾವು ಪರಿಹಾರ ಮಾಡುವ ಅಂತ ಹೇಳಿದರೆ ನೀವೆಲ್ಲರೂ ಹಾ ಅಂತೇಳಿದ್ರೆ ಒಮ್ಮತದಿಂದ ಇನ್ನು ನಾವು ನಿಲ್ಲೋಣ ಅಂತ ಹೇಳಿದರೆ ನೀವೆಲ್ಲೇ ಹೋಗೋದು ಬೇಡ, ಬರೋದು ಬೇಡ. ಒಂದು paper statement T V D C through ನಾವು ಚುನಾವಣಾ ಕಮಿಷನರ್ಗೆ ಒಂದು ಮನವಿ ಕಳಿಸಿ ಒಂದೇ ದಿವಸ ಕಾರವಾರ ಹೋಗೋದು ಒಂದೇ ದಿವಸ ಕೆಲಸ ನಮಗೆ. ಅಷ್ಟು ಹೋಗಿ ನಾವು ಬಂದರೆ
ಹೋಗ್ಬೋದು, ಎಲ್ಲಾರು ಹೋಗ್ಬೋದು.
ಅಷ್ಟು ಅಷ್ಟು ಮಾಡಿ ನಾವು ಬಂದರೆ ಅದರಲ್ಲಿ ಏನಾದರೂ ನಿಮ್ಗೆ ಫಲ ಸಿಗ್ತದೆ.
ಅಕ್ರಮ ಸಿಗ್ನೇಚ್ ಸಿಗ್ನಲ್ ಕಂಪನಿಗೆ ಸಿಗ್ನೇಚರ್ ಕಂಪನಿ करना
ಇಲ್ಲ ನಾ ಭಾಷಣ ಮಾಡಿದರೆ ಮತ್ನಾಲ್ಕು ಜನ ಭಾಷಣ ಮಾಡಿದರೆ ಅಥವಾ ಲಿಂಬು ತಿರುಗಿಸ ಆಗೋದಿಲ್ಲ.
सिग्नेचर कंपेन करना.
ಇದು ಕ್ಲಿಯರ್.
ಈಗ ಎಲ್ಲಾರು ಕೂಡ ಹೋಗೋಣ ತಗೊಳ್ರಿ ಸರ್.
ಇವತ್ತು ನೀವು ಒಮ್ಮತದಿಂದ ಬೇರೆಯವ್ರಿಗೂ ಜೊತೆಗೆ ತಗೊಳ್ಬೇಕು. ತಗೊಂಡು ಇದು ಮಾಡ್ರಿ, ನಾವು ನಿಮ್ಮ ಜೊತೆ ಇದ್ದೇವೆ ಅಂತೇಳಿದ್ರೆ ನಾವು ಮಾಡಲಿಕ್ಕೆ ರೆಡಿ ಇದ್ದೇವೆ. ಈಗಾಗಲೇ ನಾನು ಡಿ ಸಿ ಅವರಿಗೆ ಒಂದು ಲೆಟ್ರ್ ಕೊಟ್ಟಿದ್ದೇನೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೇನೆ. ಹದಿನೇಳನೇ ತಾರೀಕಿಗೆ ಬೆಳಗ್ಗೆ ಹತ್ತರಿಂದ ಒಂದು ಗಂಟೆವರೆಗೆ ನಮ್ಮ ಕಾರ್ಯಕ್ರಮ ಇದೆ ಅಂಥೇಳಿ ಪೇಪರ್ಸ್ದವ್ರಿಗೂ ಕೊಟ್ಟಿದ್ದೇನೆ. ನೀವು ಎಲ್ಲರೂ ಸೇರಿ ಮಾಡುವ, ನಾವು ಸಪೋರ್ಟ್ ಮಾಡ್ತೇವೆ, ನಮ್ಮ ಮನೆ ಬೇಕು, ನಿವೇಶನ ಬೇಕು ಅಂತೇಳಿ ಒಮ್ಮತದಿಂದ ಹೇಳಿದ್ರೆ ಈ ಕಾರ್ಯಕ್ರಮ ನಾವು ಮುಂದುವರಿಸುವ. ಇಲ್ಲ ಬೇಡ, ಅವ್ರು ಯಾವಾಗ ಕೊಟ್ಟಾಗ ಮನೆ ತಗೊಳ್ಳುವ ಅಂದರೆ ಆಗ್ಬಾರ್ದು. ಈಗ ಎಲ್ಲರ ಪ್ರಶ್ನೆ, ಇವತ್ತು ಬರೋದು ಮನೆ ಸಿಗಲಿಲ್ಲ, ನಾಳೆ ಸಿಗ್ತದ, ನಾಳೆ ಸಿಗ್ತದ. ಎಷ್ಟು ವರ್ಷ ನೀವು ಕಾದ್ರಿ ಅದು ಹೇಳ್ರಿ. ಹಾಂ, ನೀವು ಎಷ್ಟು ವರ್ಷ ಆತು ಈಗ ದುಡ್ಡು ತುಂಬಿ? ಎಂಟು ಒಂಬತ್ತು ವರ್ಷ ಆಯ್ತು. ಈಗ ನಾವು ಹೋರಾಟ ಚಾಲು ಮಾಡಿ ಎರಡು ತಿಂಗಳಾಯ್ತು. ಎರಡು ತಿಂಗಳಲ್ಲಿ ನಿಮ್ಮ ನಾಳೆ ಬೆಳಿಗ್ಗೆ ಮನೆ ಸಿಗುವುದಿಲ್ಲ.
ಸಿಗುದಿಲ್ಲ.
ನಾವು ಎಲ್ಲರೂ ಫೈಟ್ ಮಾಡಿದರೆ ಒಂದು ಆರು ತಿಂಗಳಲ್ಲಿ ಒಂದು ಹಂತಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ಬೋದು.
ಹತ್ತು ವರ್ಷದಿಂದ ಸಿಕ್ಕಿಲ್ಲ.
ಎಲ್ಲರೂ ಜೊತೆಯಾಗಿ ನಿಲ್ಲಬೇಕು.
ಆಗಸ್ಟ್.
ಈಗ ಅದೇ ರೀತಿ ನಮ್ಮ ಈ ನಿವೇಶನದು ಏನು ಈಸಿ ಏನು ಪ್ರಾಬ್ಲಮ್ ಇಲ್ಲ. ಹತ್ತು ಎಕರೆ ಅವ್ರು ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಒಂದು ರೆಸೊಲ್ಯೂಷನ್ ಮಾಡಿ ಕೊಟ್ಟರೆ ಮುಗೀತದ ಕೆಲಸ. ಮತ್ತೆ ಎಷ್ಟು ಬೇಕು ಲ್ಯಾಂಡ್, ಏನು ಅದರ ಅವಶ್ಯಕತೆ ಇದೆ, ನಾವು ಮತ್ತು ಅವ್ರು ಸೇರಿ ಮಾಡಲಿಕ್ಕೆ ಸಾಧ್ಯತೆಗಳು ಭಾಳ ಇದೆ. ಆದ್ದರಿಂದ ಯಾರೂ ಗಡಬಡ ಮಾಡಬೇಡ. ತುರ್ತು ಈಗ ನಾವು ಅಡುಗೆ ಅನ್ನ ಇಟ್ಬಿಟ್ಟು ಆಗ್ತದಿಲ್ಲ, ಅದು ಸ್ವಲ್ಪ ಕುದಿಯಬೇಕು, ಆಗಬೇಕು, ಎಲ್ಲ ಇದೆ.
ಬರ್ರಿ ಸರ, ಬರ್ರಿ.
ಆದ್ದರಿಂದ ಎಲ್ಲರೂ ಒಂದು ಗಟ್ಟಿಯಾಗಿ ಒಂದು ತೀರ್ಮಾನ ಹೇಳ್ರಿ, ಮಾಡುವ ಎಸ್, ಬೇಡ ಎಸ್, ಎರಡರಲ್ಲಿ ಒಂದು.
ಮಾಡೋಣ ತಗೊಳ್ರಿ ಸರ್.